ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಹತ್ತನೇ ತರಗತಿಯ ಗಣಿತ ವಿಷಯದ ತ್ರಿಕೋನಮಿತಿಯಿಂದ ಮೂರು ಅಂಕಕ್ಕೆ ಬರುವಂತಹ ಲೆಕ್ಕಗಳನ್ನು ಬಿಡಿಸ್ತಾ ಇದ್ದೀನಿ. ಈಗ ಆಲ್ರೆಡಿ ಪಾರ್ಟ್ ಒನ್ನನ್ನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ ಮಕ್ಕಳ. ಸೊ ಇಲ್ಲಿಂದ ನಾವು ಉಳಿದಂತಹ ಪ್ರಶ್ನೆಗಳನ್ನು ನಾನು ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ಆಲ್ರೆಡಿ ನೀವು ಕಮೆಂಟ್ ಮಾಡಿದ್ದೀರಾ ನೆಕ್ಸ್ಟ್ ಪಾರ್ಟನ್ನು ಮಾಡಿ ಅಂತ, ಹಾಗಾಗಿ ಈ ವಿಡಿಯೋನ ಮಕ್ಕಳ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಇದರ ಉಪಯೋಗವನ್ನು ಪಡೆದುಕೊಳ್ಳಿ.
ಹದಿಮೂರನೇ ಪ್ರಶ್ನೆ, cos theta minus sine theta into secant theta minus cos theta is equal to one by tan theta plus cot theta ಎಂದು ಸಾಧಿಸಿ. ಸೊ ಫಸ್ಟು ನಾವು ಎಲ್ ಎಚ್ ಎಸ್ ಅನ್ನು ತೆಗೆದುಕೊಳ್ಳೋಣ. ಸೊ ಏನಿದೆ, cos theta minus sine theta into secant theta minus cos theta. So ನೀವಲ್ಲಿ ಪ್ರಶ್ನೆನ ನೋಡ್ಕೊಳ್ಳಿ ಮಕ್ಕಳೇ, ಯಾವುದನ್ನ ಕನ್ವರ್ಟ್ ಮಾಡ್ಬೋದು, ಯಾಕೆಂದ್ರೆ ನಮಗೆ ತ್ರಿಕೋನಮಿತಿಯ ಅನುಪಾತಗಳು ಗೊತ್ತಿದೆ. ಸೈನ್ ಥೀಟಾ ಅಂದ್ರೆ ಏನು, ಕಾಸ್ ಥೀಟಾ ಅಂದ್ರೆ ಏನು ಅಂತ ನಮಗೆ ಗೊತ್ತಿದೆ. ಸೊ ನೀವಲ್ಲಿ ಪಕ್ಕದಲ್ಲಿ ಯಾವ ಸ ಇದಿದೆ, ಸೈನ್ ಥೀಟಾ ಇದೆಯೋ ಕಾಸ್ ಥೀಟಾ ಇದೆಯೋ ನೋಡ್ಕೊಳ್ಳಿ, ಎರಡನ್ನೂ ಕನ್ವರ್ಟ್ ಮಾಡಬೇಕು ಅಂತೆಲ್ಲ. ಸೊ ನಿಮಗಾಗ ಪ್ರಾಕ್ಟೀಸ್ ಮಾಡಿದ್ರೆ ಐಡಿಯಾಸ್ ಗೊತ್ತಾಗುತ್ತೆ. ಹಾಗಾಗಿ ನೋಡಿ ಎಲ್ಲವನ್ನೂ ಕನ್ವರ್ಟ್ ಮಾಡ್ತಾ ಹೋಗ್ಬಿಡಿ, ಈಸಿ ಆಗೋ ಟ್ರಿಕ್ಸನ್ನು ನೀವು ಅರ್ಥ ಮಾಡ್ಕೊಳ್ಳಿ. ಸೊ ಇಲ್ಲಿ ಕೊಸಿಕೆಂಟ್ ಥೀಟಾ ಸೈನ್ ಥೀಟಾ ಇದೆ, ಹಾಗಾಗಿ ಕೊಸಿಕೆಂಟ್ ಅಂದರೆ one by sine theta. So ನಾನು ಸೈನ್ ಥೀಟಾ ಕನ್ವರ್ಟ್ ಮಾಡೋ ಅವಶ್ಯಕತೆ ಇರಲ್ಲ, ಯಾಕೆಂದರೆ ನೆಕ್ಸ್ಟ್ ಕ್ಯಾನ್ಸಲೇಷನ್ ಆಗೋ ಸಾಧ್ಯತೆಗಳಿರ್ತವೆ. ಹಾಗಾಗಿ one by sine theta minus sine theta ಹಾಗೆ ಬರ್ಕೊಳ್ಳಿ. ಈಗೇನು ಸೆಕೆಂಟ್ ಥೀಟಾ ಅಂದರೆ cos theta, so one by cos theta minus cos theta. So ಈಗ ನಾವಿಲ್ಲಿ ಲಸಹವನ್ನು ತೆಗೆದುಕೊಳ್ಳೋಣ. ಸೊ ಲಸಹ ತೆಗೆದುಕೊಂಡ್ರೆ one minus sine square theta by sine theta ಆಗುತ್ತೆ. ಈ ಕಡೆ one minus cos square theta divided by cos theta ಆಗುತ್ತೆ. ಸೊ ಇವೆರಡನ್ನ ನಾನು ಮಲ್ಟಿಪ್ಲೈ ಮಾಡಿದ್ರೆ ಏನಾಗುತ್ತೆ, sine theta into cos theta ಆಗುತ್ತೆ. ಆದರೆ ನೀವು ಅಂಶವನ್ನು ನೋಡಿ, one minus sine square theta ಅಂದರೆ it's nothing but cos square theta, one minus cos square theta ಅಂದರೆ ಸೈನ್ ಸ್ಕ್ವೇರ್ ಥೀಟಾ. ಹೇಗಪ್ಪ ಅಂತ ಹೇಳಿದ್ರೆ sine square theta plus cos square theta ಅಂದರೆ ಒಂದು, ಹಾಗಾಗಿ ಕಾಸ್ ಸ್ಕ್ವೇರ್ ಅಂದರೆ one minus sine square theta. ಹಾಗಾಗಿ ಸಬ್ಸ್ಟಿಟ್ಯೂಟ್ ಮಾಡಿದ್ರೆ cos square into sine square theta divided by sine theta cos theta. One sine one sine cancel, one cos one cos cancel, so the remaining is sine theta into cos theta ಬಂತು. ಸೊ ಇದನ್ನ ನಾವು ಈಕ್ವೇಶನ್ ಒಂದ್ ಅಂತ ಹೇಳಿ ತೆಗೆದುಕೊಳ್ಳೋಣ, ಓಕೆನಾ. ಸೊ ಈಗ ನಮಗೆ ಆರ್ ಎಚ್ ಎಸ್ ಬಂತು. ಸೊ ತಗೊಳ್ಳೋಣ, ಈಗ ನಾವು ಆರ್ ಎಚ್ ಎಸ್ ಅನ್ನ ತಗೊಳ್ಳೋಣ. ಸೊ ಈಗ ನೀವು ಎಲ್ ಎಚ್ ಎಸ್ ಅನ್ನೇ ಪ್ರೂವ್ ಮಾಡಿ ಆರ್ ಎಚ್ ಎಸ್ ಅನ್ನ ಬರೆಸ್ಬೋದು. ಸೊ ಅದು ಒಂದು ಮೆಥಡ್. ಸೊ ಇದು ಈ ರೀತಿನೂ ಮಾಡಬಹುದು, ಅದನ್ನು ಅರ್ಥ ಮಾಡ್ಕೊಳ್ಳಿ. ಹಾಗಾಗಿ ಎರಡನ್ನೂ ತೋರಿಸ್ತಿದ್ದೀನಿ. ಸೊ ಈಗ ನಾವು ಆರ್ ಎಚ್ ಎಸ್ ಏನಿದೆ ಮಕ್ಕಳ, one by tan theta plus cot theta. So tan theta ಅಂದ್ರೆ sine by cos theta, cot ಅಂದ್ರೆ ಕಾಸ್ ಬೈ ಸೈನ್ ಥೀಟಾ. ಹಾಗಾಗಿ one by sine theta by cos theta plus cos by sine theta. So L C M ಅನ್ನ ತಗೊಂಡ್ರೆ ಏನಾಗುತ್ತೆ, sine square theta plus cos square theta divided by cos theta into sine theta ಆಗುತ್ತೆ. ಹಾಗಾಗಿ ನಾವು ಇದನ್ನ ರೆಸಿಪ್ರೊಕಲ್ ಮಾಡ್ಕೊಂಡಾಗ ಏನಾಗುತ್ತೆ ಮಕ್ಕಳ, Cos theta sine theta ನ್ಯೂಮರೇಟರ್ಗೆ ಹೋಗುತ್ತೆ. ಹಾಗಾಗಿ cos theta sine theta divided by sine square theta plus cos square theta ಆಯಿತು. ಸೊ ಹಾಗಾಗಿ sine square theta plus cos square theta value ಎಷ್ಟು? ಒಂದು. Cos theta into sine theta. So ಹಾಗಾಗಿ L H S R H S ಏನಾಯಿತು? ಸೇಮ್ ಆಯಿತು. ಹಾಗಾಗಿ ಇವೆರಡು ಸಿ ಈಕ್ವಲ್ ಅನ್ನೋದನ್ನು ನಾವು ಪ್ರೂವ್ ಮಾಡ್ಬೋದು. Next question, one plus tan one plus one by tan square theta into one plus one by cot square theta is equal to one by sine square theta minus sine to the power of four theta ಎಂದು ಸಾಧಿಸಿ. So first L H S ಅನ್ನು ಬರ್ಕೊಳ್ಳೋಣ ಮಕ್ಕಳ. ಬರ್ಕೊಂಡು ಟ್ಯಾನ್ ಮತ್ತು ಕಾಟ್ ಅನುಪಾತ ಬರೆಯೋಣ. ಟ್ಯಾನ್ ಅಂದರೆ ಸೈನ್ ಬೈ ಕಾಸ್ ಆಗುತ್ತೆ, ಕಾಟ್ ಅಂದರೆ ಕಾಸ್ ಬೈ ಸೈನ್ ಆಗುತ್ತೆ. ಸೊ ಬರ್ಕೊಳ್ಳೋಣ, ಎಲ್ ಸಿ ಎಮ್ ಅನ್ನ ತೆಗೆದುಕೊಳ್ಳೋಣ ಮಕ್ಕಳ. ಸೊ ಎಲ್ ಸಿ ಎಮ್ ತಗೊಂಡ್ ತೆಗೆದುಕೊಂಡ ಮೇಲೆ ನಮ್ಗೇನಾಗುತ್ತೆ? Sine square theta plus cos square theta divided by sine square theta ಆಯಿತು. Cos square theta plus sine square theta divided by cos square ಆಯಿತು. ಸೊ ಹಾಗಾಗಿ ಇವೆರಡನ್ನ ನಾವು ಮಲ್ಟಿಪ್ಲೈ ಮಾಡೋಣ. So sine square theta plus cos square theta value one, ಹಾಗಾಗಿ one divided by sine square into cos square theta ಆಯಿತು. ಹಾಗಾಗಿ ಸೈನ್ ಸ್ಕ್ವೇರ್ ಥೀಟಾ ಆಯಿತು. ಕಾಸ್ ಸ್ಕ್ವೇರ್ ಅಂದರೆ one minus sine square theta ಆಗುತ್ತೆ. So one divided by sine square into one sine square theta minus sine to the power of four theta. So ಹಾಗಾಗಿ L H S is equal to R H S. Next question, one plus cot A plus tan A into sin A minus cos A is equal to sin A into tan A minus cot A into cos A ಎಂದು ಸಾಧಿಸಿ. ಸೊ ನಾವೀಗ ಆರ್ ಎಚ್ ಎಸ್ನ ತಗೊಳ್ತಾ ಇದ್ದೀನಿ. ಯಾಕೆ ಆರ್ ಎಚ್ ಎಸ್? ಯಾವಾಗಲೂ ಎಲ್ ಎಚ್ ಎಸ್ನೇ ತಗೊಂಡು ಪ್ರೂವ್ ಮಾಡಬೇಕಾಗಿಲ್ಲ, ಆರ್ ಎಚ್ ಎಸ್ ತಗೊಂಡು ಎಲ್ ಎಚ್ ಎಸ್ ಅನ್ನು ನೀವು ಸಹ ಪ್ರೂವ್ ಮಾಡ್ಬೋದು. ಸೊ ಹಾಗಾಗಿ R H S is equal to sine A into tan A minus cot A into cos A ಆಯಿತು. ಓಕೆನಾ? So sine A into tan value sine by cos, ಹಾಗಾಗಿ sine A by cos A minus cot ಅಂದರೆ cos A by sine A into cos A ಆಯಿತು. ಸೊ ಹಾಗಾಗಿ ಮಲ್ಟಿಪ್ಲೈ ಮಾಡ್ಕೊಳ್ಳಿ, sine square A by cos A minus cos square A by sine A. So ಈಗ ನಾವು ಇದನ್ನ ಲಸಹ ತೆಗೆದುಕೊಂಡ್ರೆ ಏನಾಗುತ್ತೆ? Sine cube A minus cos cube A divided by sine A into cos A ಆಗುತ್ತೆ. ಸೊ ಇಲ್ಲಿ ನಮಗೆ sine cube A minus cos cube A, so ನಾವು ಅಲ್ಲಿಗೆ A cube minus B cube ಫಾರ್ಮುಲಾವನ್ನು ನಾವು ಅಪ್ಲೈ ಮಾಡ್ಬೋದು. ಹಾಗಾಗಿ sine A minus cos A into sine square A plus cos square A plus sine A into cos A divided by sine A into cos A ಆಗುತ್ತೆ. ಸೊ ನೆಕ್ಸ್ಟ್ ಸ್ಟೆಪ್ಪಲ್ಲಿ ನಾವು ಸೈನ್ ಎ ಕಾಸ್ ಎನ ಹಾಗೆ ಬರ್ಕೊಳ್ಳೋಣ, ಹೋಲ್ ಡಿವೈಡೆಡ್ ಬೈ. ಸೊ ಈಗ ಸೈನ್ ಎ ಕಾಸ್ ಏನಾಗುತ್ತೆ, ಎಲ್ಲವಕ್ಕೂ ಮಲ್ಟಿ ಡಿವೈಡ್ ಆಗಿರೋದ್ರಿಂದ ಸೈನ್ ಸಪ್ರೇಟಾಗಿ ಬರ್ಕೊಳ್ಳಿ. Sine square A divided by sine A into cos A plus cos square A divided by sine A into cos A plus sine A into cos A divided by sine A into cos A. ಓಕೆನಾ? So sine A cos A sine A cos A cancel. So ಇಲ್ಲಿ cos square A sine A into cos A ಇದೆ. ಸೊ ಹಾಗಾಗಿ ಏನಾಗುತ್ತೆ, sine by cos by sine ಆದರೆ ಕಾಟ್ ಆಗುತ್ತೆ. ಓಕೆನಾ? ಸೊ ಹಾಗಾಗಿ cot A ಆಯಿತು. ಯಾಕೆಂದರೆ one cos one cos cancel ಆಗುತ್ತೆ, one sine one sine cancel ಆದರೆ sine by cos A nothing but tan A ಆಯಿತು. ಹಾಗಾಗಿ sine A minus cos A into tan A plus cot A is equal to one. So therefore we got L H S. Next question, x sine cube theta plus y cos cube theta is equal to sine theta cos theta ಮತ್ತು x cos theta is equal to y cos theta ಆದಾಗ x square plus y square is equal to one ಎಂದು ಸಾಧಿಸಿ. ಸೊ ಇಲ್ಲಿ ನಮಗೆ ಕೊಟ್ಟಿದ್ದಾರೆ ಈ ಪ್ರಶ್ನೆಯನ್ನು ತೆಗೆದುಕೊಂಡು ನಾವು ಇದನ್ನು ಪ್ರೂವ್ ಮಾಡಬೇಕು. ಸೊ ಎಕ್ಸ್ ಕಾಸ್ ಥೀಟಾ ಅಂದರೆ ವೈ ಕಾಸ್ ಥೀಟಾ ಅಂದರೆ ಎಕ್ಸ್ ಕಾಸ್ ಥೀಟಾ ಪ್ಲೇಸಿಗೆ ನಾವು ವೈ ಕಾಸ್ ಥೀಟಾನ ಸಬ್ಸ್ಟಿಟ್ಯೂಟ್ ಮಾಡ್ಕೋಬೋದು. ಹಾಗಾಗಿ ಮೊದಲು ಪ್ರಶ್ನೆಯನ್ನು ಬರ್ಕೊಂಡಿದ್ದೀವಿ. ಸೊ ಸೈನ್ ಕ್ಯೂಬನ್ನು ನಾವು sine theta into sine square theta ಅಂತ ಬರ್ಕೊಬೋದು. ಹಾಗಾಗಿ x sine theta into sine square theta plus y cos theta into cos square theta is equal to sine theta cos theta. So x cos theta ಅಂದರೆ ಮಕ್ಕಳ ವೈ ಕಾಸ್ ಥೀಟಾ ಆಗುತ್ತೆ. ಹಾಗಾಗಿ y cos theta sine square theta plus y cos theta cosecant square theta is equal to sine theta into cos theta. So ಇದು ಮಕ್ಕಳ ಬೈ ಮಿಸ್ಟೇಕ್ ಆಗಿ ಕಾಸ್ ಥೀಟಾ ಆಗಿದೆ, it is nothing but sine theta. ಓಕೆನಾ, ಎಕ್ಸ್ ಸೈನ್ ಥೀಟಾ ಆಗಬೇಕು. ಸೊ ಇವೆರಡರಲ್ಲೂ ಕಾಮನ್ ಏನಿದೆ, ವೈ ಕಾಸ್ ಥೀಟಾ ಕಾಮನ್ ಇದೆ. ಸೊ ಕಾಮನ್ ಇರೋದ್ರಿಂದ ಹೊರಗಡೆ ತೆಗೆದ್ರೆ ಉಳಿಯುವಂಥದ್ದು sine square theta plus cos square theta is equal to sine theta into cos theta. Sine square theta plus cos square theta ಅಂದರೆ value one. So y cos theta is equal to sine theta into cos theta. ಈ ಕಾಸ್ ಈ ಕಾಸ್ ಕ್ಯಾನ್ಸಲ್ ಆದರೆ y is equal to sine theta. ಹಾಗಾಗಿ ಎಕ್ಸ್ ಏನಾಗುತ್ತೆ, x is equal to cos ಥೀಟಾನು ಬರುತ್ತೆ. ಇದೇ ರೀತಿ ನಾವು ಮಾಡಿದ್ರೆ x is equal to cos theta ಬರುತ್ತೆ. ಹಾಗಾಗಿ x square plus y square is equal to cos square theta plus sine square theta. So that is equal to one ಆಗುತ್ತೆ. Next question, sine of ninety minus A divided by one minus tan A plus cos of ninety minus A divided by one minus cot A is equal to cos A plus sine A ಎಂದು ಸಾಧಿಸಿ. ಸೊ ಇಲ್ಲಿ ನೋಡಿ ಮಕ್ಕಳ, ನೈಂಟಿ ಮೈನಸ್ ಎ, ಸೊ ನಮಗೆ ಆಲ್ರೆಡಿ ಗೊತ್ತಿದೆ sine of ninety minus A ಅಂದರೆ ಕಾಸ್ ಥೀಟಾ. ಹಾಗಾಗಿ ಅದನ್ನು ನಾವಿಲ್ಲಿ ಸಬ್ಸ್ಟಿಟ್ಯೂಟ್ ಮಾಡಬೇಕು. ಸೊ ಪ್ರಶ್ನೆ ಬರ್ಕೊಳ್ಳೋಣ. So sine of ninety minus A ಅಂದರೆ cos A divided by one minus tan ಅಂದರೆ cos sine by cos plus cos of ninety minus A ಅಂದರೆ sine A. So sine A divided by one minus cos A by sine A. Therefore cos A divided by, so ಇದನ್ನು ನಾವು ಲಸಹ ತೆಗೆದುಕೊಂಡ್ರೆ cos A minus sine A whole divided by cos A plus sine A divided by sine A minus cos A whole divided by sine A ಆಯಿತು. ಸೊ ಇದನ್ನು ನಾವು ವೃತ್ಕ್ರಮ ಮಾಡಿಕೊಂಡ್ರೆ cos square A divided by cos A minus sine A plus sine square A divided by sine A minus cos A. Therefore cos square A minus sine square A divided by cos A minus sine A ಆಗುತ್ತೆ. ಹಾಗಾಗಿ Cos square A minus sine square ಎನ ನಾವು ಯಾವ ರೀತಿ ಬರಿಬೋದು? Cos A minus sine A into cos A plus sine A divided by cos A minus sine A. So cos A minus sine A ಏನಾಗುತ್ತೆ? ಕ್ಯಾನ್ಸಲ್ ಆಗುತ್ತೆ. ಸೊ ಉಳಿಯುವಂಥದ್ದು cos A plus sine A. So that is equal to L C M L H S is equal to R H S. Secant to the power four A minus secant square A is equal to tan to the power four A plus tan square A ಎಂದು ಸಾಧಿಸಿ. ಸೊ ಎಲ್ ಎಚ್ ಎಸ್ ಬರ್ಕೊಳ್ಳೋಣ ಮಕ್ಕಳ. Secant four A minus secant square A. So secant to the power four A, we can write it secant square A into secant square A minus secant square A. So ಇಲ್ಲಿ ಎರಡರಲ್ಲೂ secant square A common ಇರೋದ್ರಿಂದ ಉಳಿಯುವಂಥದ್ದು secant square A minus A. So secant square A ಅಂತ ಹೇಳಿದ್ರೆ tan square A plus one ಆಗುತ್ತೆ. So secant square A minus one ಅಂದರೆ ಟ್ಯಾನ್ ಸ್ಕ್ವೇರ್ ಎ ಆಗುತ್ತೆ. ಹಾಗಾಗಿ ಇದನ್ನ ಮಲ್ಟಿಪ್ಲೈ ಮಾಡಿದ್ರೆ tan square tan to the power four A plus tan square A ಆಗುತ್ತೆ. ಹಾಗಾಗಿ ಅವ್ರು ನಮಗೆ ಪ್ರೂವ್ ಮಾಡೋಕೆ ಹೇಳಿರೋದು ಅದೇನೆ. ಹಾಗಾಗಿ L H S is equal to R H S. Next question, secant A is equal to x plus one divided by four x ಆದರೆ secant A plus tan A is equal to two x ಎಂದು ಸಾಧಿಸಿ. ಸೊ ಫಸ್ಟಿಗೆ ನಾವು secant A is equal to x plus one by four ಎಕ್ಸನ್ನು ಬರ್ಕೊಳ್ಳೋಣ. ಸೊ ಇದನ್ನು ನಾವು ವರ್ಗ ಮಾಡೋಣ. ಸೊ ಅಂದರೆ ಮಲ್ಟಿಪ್ಲೈ ಬೈ it self ಮಾಡೋಣ. ಹಾಗಾಗಿ ಏನಾಗುತ್ತೆ? Secant square A is equal to x plus one by four x whole square ಆಗುತ್ತೆ. ಹಾಗಾಗಿ ಇದು A plus B whole square ಫಾರ್ಮಲ್ಲಿ ಇರೋದ್ರಿಂದ ಸೊ ಅದನ್ನು ನಾವು ಸೂತ್ರಕ್ಕೆ ಹಾಕೊಳ್ಳೋಣ. So secant square A is equal to x square A plus one divided by sixteen x square plus two into x into one by four x. So secant square A ಅಂದರೆ one plus tan square A ಆಗುತ್ತೆ. Is equal to x square plus one by sixteen x square plus two four cancel ಆಗುತ್ತೆ, ಟೂ ಉಳಿಯುತ್ತೆ, ಎಕ್ಸ್ ಎಕ್ಸ್ ಕ್ಯಾನ್ಸಲ್ ಆಗುತ್ತೆ, ಒನ್ ಬೈ ಟೂ ಉಳಿಯುತ್ತೆ. ಸೊ ಹಾಗಾಗಿ ಟ್ಯಾನನ್ನು ಈ ಕಡೆ ಇಟ್ಕೊಂಡು ನಂಬರ್ಸನ್ನು ಈ ಕಡೆ ತಗೊಳ್ಳೋಣ. ಸೊ ಹಾಗಾಗಿ x square plus one by sixteen x square plus one by two minus one ಆಗುತ್ತೆ. ಸೊ ತದನಂತರ ನೀವೆಲ್ಲ ಅಬ್ಸರ್ವ್ ಮಾಡ್ದಂಗೆ ಇದೆರಡಕ್ಕೂ ನಾವು ಎಲ್ ಸಿ ಎಮ್ ಅನ್ನು ತೆಗೆದುಕೊಂಡ್ರೆ ಒನ್ ಬೈ ಟೂ ಆಗುತ್ತೆ. So next x square plus one by sixteen x square minus two by four x by x ಅಂತ ನಾವು ತಗೊ ತೆಗೆದುಕೊಂಡ್ರೆ ಏನಾಗುತ್ತೆ? It is in the form of x minus one by four x whole square ಆಗುತ್ತೆ. ಹಾಗಾಗಿ tan A is equal to x minus one by four x. So secant A plus tan A is equal to x plus one divided by four x plus x minus one by four x ಆಗುತ್ತೆ. ಹಾಗಾಗಿ secant A plus tan A is equal to, so ಇದು ಇದು ಕ್ಯಾನ್ಸಲ್ ಆಗುತ್ತೆ, ಉಳಿಯುವಂಥದ್ದು ಟು ಎಕ್ಸ್ ಆಗುತ್ತೆ. ಸೊ ಹಾಗಾಗಿ we proved that. Next question, cos theta minus sin theta plus one divided by cos theta plus sin theta minus one is equal to cosecant theta plus cot theta ಎಂದು ಸಾಧಿಸಿ.
Cos theta L H S ಅನ್ನ ಹಾಗೆ ಬರ್ಕೊಳ್ಳೋಣ ಮಕ್ಕಳ. ಈಗ ನಾವು ಈ ಪ್ರತಿಯೊಂದನ್ನ ಸೈನ್ ಥೀಟಾದಿಂದ ಡಿವೈಡ್ ಮಾಡೋಣ. ಸೊ ಹಾಗಾಗಿ cos theta by sine theta minus sine theta by sine theta plus one by sine theta whole divided by cos theta by sine theta plus sine theta by sine theta minus one by sine theta. So ಈಗ ಬರ್ಕೊಂಡ್ರೆ ಸೊ ಇದೇನಾಗುತ್ತೆ, ಕಾಟ್ ಥೀಟಾ ಆಗುತ್ತೆ. So cot theta minus cancel ಆಗುತ್ತೆ one plus cosecant theta divided by cot theta plus one minus cosecant theta ಆಯಿತು. ಹಾಗಾಗಿ ಕಾಟ್ ಥೀಟಾ ಮೈನಸ್ ಒನ್ ಅಂತ ಹೇಳಿದ್ರೆ cosecant square theta minus cot square theta plus cosecant theta ಅಂತ ಹೇಳಿ ಬರ್ಕೊಬೋದು, divided by cot theta plus one minus cosecant theta as it is ಹಾಗೆ ಬರ್ಕೊಳ್ಳೋಣ. ಸೊ ಈಗ cot theta cot theta plus cosecant theta minus cosecant square theta minus cot square theta is nothing but a square minus b square ಫಾರ್ಮಲ್ಲಿದೆ. ಹಾಗಾಗಿ cosecant theta plus cot theta into cosecant theta minus cot theta. So ಇಲ್ಲಿ ನಾವು cot theta plus one minus cosecant theta ಹಾಗೆ ಬರ್ಕೊಳ್ಳೋಣ. ಸೊ ನೆಕ್ಸ್ಟ್ ನಾವು ಇಲ್ಲಿ ಏನು ಅಬ್ಸರ್ವ್ ಮಾಡ್ಬೋದಪ್ಪ ಅಂತ ಹೇಳಿದ್ರೆ cot theta plus cosecant theta into one minus cosecant theta plus cot theta divided by cot theta plus one minus cosecant theta ಆಗುತ್ತೆ. ಹಾಗಾಗಿ cot theta plus cosecant theta, ಯಾಕೆಂದರೆ ಇದಿಷ್ಟು ಮತ್ತು ಇದು ಕ್ಯಾನ್ಸಲ್ ಆಗುತ್ತೆ, ಉಳಿಯುವಂಥದ್ದು cot theta plus cosecant theta. ಹಾಗಾಗಿ ಉಳಿಯುವಂಥದ್ದು L H S is equal to R H S. ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching this.